Sir
appeal ಹೋಗ್ತೀವಿ ಅಂತ ಹೇಳಿದ್ದಾರೆ ಸರ್.
yatnal ಅವರು yatnal ಅವರು ಸುಪ್ರೀಂ ಕೋರ್ಟ್ ಹೋಗ್ತಾ ಇದೀವಿ ಅಂತ ಹೇಳಿದಾರೆ.
ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತೀವಿ ಅಂತ yatnal ಹೇಳಿದ್ದಾರೆ.
ಇದನ್ನ ಇಲ್ಲಿಗೆ ನಿಲ್ಸೋದಿಲ್ಲ.
ಹೋರಾಟ ಮುಂದುವರಿತದೆ ಅಂತ ಹೇಳಿದ್ದಾರೆ ಸರ್.
ಸರ್, ಹೈಕೋರ್ಟ್ ಹೇಳಿದೆ ಸುಪ್ರೀಂ ಕೋರ್ಟ್ನಲ್ಲಿ ಇದ್ರ ಬಗ್ಗೆ ವಿಚಾರಣೆ ಆಗಬೇಕು ಅಂತ.
ನೋಡಪ್ಪ,
ಇಲ್ಲಿ ಸೂಕ್ತ ಅಲ್ಲ ಅಂತ.
ನಾನು ನಾನು ಬೇಡ ಅಂತ ಹೇಳ್ತಾ ಇದ್ದೀನ. ಯತ್ನಾಳ್ಗೂ ಇದಕ್ಕೂ ಏನು ಸಂಬಂಧ? ನನ್ನ ಪ್ರಕಾರ ಸಿ ಬಿ ಐಗೆ ಇಲ್ಲ. ಸಿ ಬಿ ಐ ಒಂದು ಪೊಲೀಸ್ ಸ್ಟೇಷನ್ ಇದೆ. ಸುಪ್ರೀಂ ಕೋರ್ಟ್ ಅವರು ಈಗ ಹೈಕೋರ್ಟ್ ಹೇಳಿರೋದಷ್ಟೇ, ಇದು ಸರ್ಕಾರಗಳ ವಿಚಾರ, ಸಿ ಬಿ ಐ ಸರ್ಕಾರ ಅಲ್ಲ. ಸಿ ಬಿ ಐ ಒಂದು ಪೊಲೀಸ್ ಸ್ಟೇಷನ್, ಪೊಲೀಸ್ ಸ್ಟೇಷನ್ ಇದ್ದಂಗೆ. ಅವರು ಎಫ್ ಐ ಆರ್ ಹಾಕವ್ರೆ. ಸರ್ಕಾರಕ್ಕೆ ಅದಕ್ಕೆ ಅಧಿಕಾರ ಇದೆ, ನಾನಿಲ್ಲ ಅಂತ ಹೇಳಿಲ್ಲ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ, ನಾನಿಲ್ಲ ಅಂತ. ನೋಡೋಣ, ನಮಗೂ ನ್ಯಾಯಾಲಯ ಇದೆ, ಅವ್ರಿಗೂ ನ್ಯಾಯಾಲಯ ಇದೆ.
ಸರ್, ರಾಜಕೀಯವಾಗಿ ರಾಜಕೀಯವಾಗಿ
ಸರ್, ನೀವು ಇದನ್ನ ಸರ್ ಇದನ್ನ ತಾವು ಬಿಗ್ ರಿಲೀಫ್ ಅನ್ಕೋತೀರೋ, ಇನ್ನೊಂದು ಬ್ಯಾಟಲ್ ಶುರು ಆಯ್ತು ಅಂತ ಅನ್ಕೋತೀರೋ?
ನೋಡಪ್ಪ, ನಾನು ಸಾಯಗಂಟ ನನ್ನ ಮೇಲೆ ಇದಿದ್ದಿದ್ದೆ, ನನ್ನ ಯಾರೂ ಡೈಜೆಸ್ಟ್ ಮಾಡ್ಕೊಳ್ಳೋದಿಲ್ಲ. ನಾನು ಸಾಯೋವರೆಗೂ ನನ್ನ ಮೇಲೆ ದಿನ ನಮ್ಮ ಸ್ನೇಹಿತರುಗಳು ಈ ರೀತಿ ನಂಗೆ ತೊಂದರೆ ಕೊಡ್ತಾನೇ ಇರ್ತಾರೆ. ಇದನ್ನು ನಾವು ಎದುರಿಸಲೇಬೇಕು, ಹೋರಾಟ ಮಾಡಲೇಬೇಕು.
yatnal ಹಿಂದಿರೋ ನಾಯಕರು ಯಾರು ಸರ್?
ಯಾರು ಇಟ್ಕೊಳ್ಳಿ ಬಿಡಲಿ,
ಸರ್, ನಿಮ್ಮನ್ನ ಸಿ ನಿಮ್ಮನ್ನ ನಿಮ್ಮನ್ನ ಸಿ ಎಂ ಅವ್ರನ್ನ ರಾಜಕೀಯವಾಗಿ ಎದುರ್ಸಕ್ಕಾಗಲ್ಲ ಅಂತ ಈ ರೀತಿ ಕಾನೂನಾತ್ಮಕವಾಗಿ.
ಖಂಡಿತ. ಈಗ ಸಿ ಎಂ ತಾನೇ ಏನಿದೆ ರೀ, ಏನು ಅವ್ರ ಕಾಲದಲ್ಲಿ ಏನಾರು ಮಾಡಿದ್ರಾ, ಇಲ್ಲ ಏನಾರು ಮಾಡಿದ್ರಾ? ಈಗ ಇವ್ರದ್ದು ಯಾವ್ದಾದ್ರು ಜಮೀನು ಹೋಗಿದ್ರೆ ಬಿಟ್ಬಿಡ್ತಿದ್ರಾ? ಪಾಪ ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೆ ಸುಮ್ಮನೆ ಅವ್ರ ಹೆಸರು ದೊಡ್ಡದಿದೆ ಅಂತ ಅಂದ್ಬಿಟ್ಟು ಅವ್ರನ್ನ ವೀಕನ್ ಮಾಡಬೇಕು, ಮಾನಸಿಕವಾಗಿ ವೀಕನ್ ಮಾಡಬೇಕು ಅಂತ ಅವ್ರು ಮಾಡ್ತಾರೆ. ನಾನಂತೂ ಮಾನಸಿಕವಾಗಿ ಜೈಲಲ್ಲಿದ್ದಾಗೂ ನಾನು ವೀಕನ್ ಆಗಿಲ್ಲ.
ತಲೆ ಹೆಂಗನ್ನಿ ಸರ್.
ಜೈಲು ಒಳಗಡೆ ಇದ್ನಲ್ಲ ತಿಹಾರಲ್ಲಿ, ಅವತ್ತು ನಾನು ವೀಕನ್ ಆಗಿಲ್ಲ, ಇವತ್ತು ಆಗಿಲ್ಲ, ಮುಂದಕ್ಕೂ ಆಗಲ್ಲ.
ಸರ್, ಸರ್ಕಾರವನ್ನು ಅಸ್ಥಿರಗೊಳಿಸಿ.
ನಾನು ನಾಲ್ಕೂವರೆ ಗಂಟೆಗೆ ಜಡ್ಜ್ಮೆಂಟ್ ಬರ್ತಿತ್ತು, ನನ್ನ ಸ್ಟಾಫ್ ಎಲ್ಲ ಇದ್ದರು, ಏನು ಹಿಂಗೆ ನಮ್ಮ ಸಾಹೇಬ್ ಹಿಂಗೆ ಕೂತವ್ರು ಅಂತ ನೋಡಿದೆ. ನನಗೆ ಭರವಸೆ ಇತ್ತು, ನನಗೆ ನಮ್ಗೆ ನ್ಯಾಯ ಸಿಗ್ತದೆ ಅಂತ. ವೆರಿ ಸಿಂಪಲ್ ಲಾ, ಏನು ಏನು ದೊಡ್ಡ ತಲೆ.
ಬಸ್ಸು ಯಾಕೆ?